ಜನಗಣತಿ ಗೊಂದಲದ ಗೂಡಾಗಿದೆ ಅಂತ ನಿನ್ನೆ ಕೂಡ ನಾನು ಹೇಳಿದ್ದೇನೆ. ಜನಗಣತಿಯನ್ನ ಯಾವ ರೀತಿ ಮಾಡಬೇಕೋ ಆ ಪ್ರಕಾರ ನಡೀತಾ ಇಲ್ಲ. ಅವರಿಗೆ ಕೊಟ್ಟಿರ್ತಕ್ಕಂಥ ಸಾಫ್ಟ್ವೇರ್ ಕೆಲಸ ಮಾಡ್ತಾ ಇಲ್ಲ. ಅವರಿಗೆ ಬೇರೆ ಬೇರೆ ರೀತಿಯ ಒಂದು ಇದು ಬರ್ತಾ ಇದೆ. ಅರವತ್ತು ಪ್ರಶ್ನೆಗಳಿಗೆ ಉತ್ತರ ಕೊಡೋದಕ್ಕೆ ಒಂದು ಒಂದು ತಾಸು ಒಬ್ಬೊಬ್ಬರಿಗೆ, ಒಂದು ಒಬ್ಬ ವ್ಯಕ್ತಿಗೆ ಅಷ್ಟು ಆಗ್ತಾ ಇದೆ. ಅದರಿಂದಾಗಿ ಇದು ಆಗ್ತಾ ಇಲ್ಲ. ಸರ್ಕಾರ ತಪ್ಪು ಅಂಕಿ ಅಂಶಗಳನ್ನು ಕೊಡ್ತಾ ಇದೆ. ನಿನ್ನೆಗೆ ಅರವತ್ತೈದು ಪರ್ಸೆಂಟ್ ಮುಗಿದೋಯ್ತು ಅಂದ್ರು. ಯಾರ ಮನೆಗೂ ಇನ್ನು ಬೆಂಗಳೂರಲ್ಲಿ ಪ್ರಾರಂಭನೇ ಆಗಿಲ್ಲ. ಅಪಾರ್ಟ್ಮೆಂಟ್ಗಳಿಗೆ ಇವತ್ತು ಪ್ರಾರಂಭ ಮಾಡ್ತಾರಂತೆ. ಏನು ಸುಳ್ಳಿನ ಕಂತೆಯ ಮೇಲೆ ಕಂತೆ ಹೇಳ್ತಕ್ಕಂಥ ಕೆಲಸವನ್ನ ಈ ಸರ್ಕಾರ ಮಾಡ್ತಾ ಇದೆ. ಮೊದಲನೇದಾಗಿ ಬಿಜೆಪಿ ಇದಕ್ಕೆ ವಿರೋಧ ಮಾಡಿದ್ರು ಅಂತ ಹೇಳಿದ್ರು. ನಮ್ಮ ವಿರೋಧ ಇಲ್ಲ, ಆದ್ರೆ ಕೋರ್ಟಿನ ಆದೇಶದ ಪ್ರಕಾರ ಏನ್ ಮಾಡಬೇಕಾಗಿತ್ತೋ ಅದನ್ನು ಮಾಡಿ ಅನ್ನೋದೇ ನಮ್ಮ ಉದ್ದೇಶ. ಆದ್ರೆ ನೀವು ಜಾತಿ ಜಾತಿಗಳನ್ನು ಹೊಡೆಯಲಿಕ್ಕೆ ಇದನ್ನ ಬಳಕೆ ಮಾಡ್ತಿದ್ದೀರ ಹೊರತು ಸತ್ಯಾಸತ್ಯತೆಗಳು ಬರಬೇಕು, ಯಾರಿಗೆ ಸವಲತ್ತುಗಳು ಸಿಕ್ಕಿಲ್ಲ ಅವರಿಗೆ ಕೊಡಬೇಕು ಅನ್ನೋದು ನಿಮ್ಮ ಉದ್ದೇಶ ಅಲ್ಲ ಅನ್ನೋದನ್ನ ನೀವೇ ಹೇಳ್ತಿದ್ದೀರಿ. ಮುಖ್ಯಮಂತ್ರಿಗಳ ದ್ವಂದ್ವ ಹೇಳಿಕೆಗಳನ್ನು ಕೊಡ್ತಾರೆ. ಲಿಂಗಾಯತರಿಗೆ ಅಥವಾ ವೀರಶೈವರಿಗೆ ಇಲ್ಲದಿದ್ದ ಕಾಳಜಿ ಮುಖ್ಯಮಂತ್ರಿಗಳಿಗೆ ಯಾಕೆ? ಅದು ಪ್ರತ್ಯೇಕ ಧರ್ಮ ಅಂತ ಇವರೇ ಹೇಳ್ತಾರೆ. ಇವರೇನ್ ಧರ್ಮಗುರುಗಳ? ಈ ರೀತಿ ದ್ವಂದ್ವಕ್ಕೆ ತೆರೆ ಎಳೀಬೇಕು. ಜೊತೆಗೆ ಈಗ ಎಕ್ಸ್ಟೆಂಡ್ ಮಾಡಿದ್ದೀವಿ ಅಂತ ಹೇಳ್ತಾರೆ ಕೆಲ ದಿನಗಳ ಕಾಲ. ಮೊದಲೇ ಹೇಳಿದ್ರು ಏಳನೇ ತಾರೀಕು ಒಳಗಾಗಿ ಮುಗಿಸೇ ಬಿಡ್ತೀವಿ ಅಂತ, ಇವತ್ತು ಏಳು ಆಯ್ತು. ಹೀಗೆ ಹಾರಿಕೆಯ ಉತ್ತರಗಳನ್ನು ಕೊಡ್ತಕ್ಕಂಥದ್ದು, ಜನರನ್ನ ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಈ ಸರ್ಕಾರ ಮಾಡ್ತಾ ಇದೆ ಅಂತೇಳಿ ನಾನು ಆಪಾದನೆ ಮಾಡ್ತೇನೆ. ಪರಿಶಿಷ್ಟ ಜಾತಿ ವರ್ಗಗಳು ಬುದ್ಧಿಸ್ಟ್ಗೆ ಸೇರಿದ್ರೆ ನೀವು ಬುದ್ಧಿಸ್ಟ್ ಆಗಿ ಅವರಿಗೆ ಮೀಸಲಾತಿಯ ಸೌಕರ್ಯಗಳನ್ನು ನಾ ಕೊಡ್ತೇನೆ ಅಂತ ಇವತ್ತು ಹೇಳಿದ್ದಾರೆ, ಆದೇಶ ಬಂದಿದೆ. ಇದು ತಪ್ಪು ಕಲ್ಪನೆ. ಇದು ಇದು ಜನರನ್ನ ದಾರಿ ತಪ್ಪಿಸ್ತಕ್ಕಂಥದ್ದು. ಇದನ್ನ ಹಿಂದೆ ಮೋದಿ ಸರ್ಕಾರ ಇದನ್ನ ಮಾಡಿದೆ. ಇಡೀ ದೇಶಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರ. ನಾವೇ ಏನೋ ಪರಿಶಿಷ್ಟ ಜಾತಿ ವರ್ಗಗಳಿಗೆ ಅನುಕೂಲ ಮಾಡಿಬಿಟ್ವಿ, ನಾವೇ ಕೊಡ್ತಾ ಇದ್ದೀವಿ ಅಂತ ಹೇಳೋ ರೀತಿಯಲ್ಲಿ ಬಿಂಬಿಸಿ ನಿನ್ನೆ ಒಂದು ಆದೇಶ ಹೊರಡಿಸಿದ್ದಾರೆ ಸರ್ಕಾರ. ನೀವು ಜನರನ್ನ ತಪ್ಪುಗೆಳಿ ದಾರಿಗೆಳೀಲಿಕ್ಕೆ ನೀವೇ ಕೊಟ್ಟಿದ್ದೇವೆ ಅಂತ ಹೇಳ್ಕೊಳ್ಳಿಕ್ಕೆ ಮಾಡ್ತಿರ್ತಕ್ಕಂಥ ಕ್ರಮ ಇದು ಖಂಡನೀಯ. ಇದು ಕೇಂದ್ರ ಸರ್ಕಾರದ ನೀತಿಯಲ್ಲಿ ಬರ್ತಕ್ಕಂಥದ್ದು. ಕೇಂದ್ರ ಸರ್ಕಾರ ಈಗಾಗಲೇ ಯಾರು ಪರಿಶಿಷ್ಟ ಜಾತಿ ವರ್ಗಗಳು ಬುದ್ಧಿಸ್ಟ್ ಆಗಿದ್ರೆ ಮೊದಲಿಂದ ಕೂಡ ಅದು ಚಾಲ್ತಿಯಲ್ಲಿದೆ, ಅವರಿಗೆ ಮೀಸಲಾತಿ ಕಂಟಿನ್ಯೂ ಆಗ್ತದೆ. ಅದನ್ನು ಹೊಸದಾಗಿ ನೀವು ಹೇಳಿ ಪ್ರಚಾರ ಪಡೆಯತಕ್ಕಂಥದ್ದು ಇದು ಒಂದು ನಿಮ್ಮ ತಪ್ಪನ್ನ ನೀವು ಎತ್ತಿ ತೋರಿಸ್ತಕ್ಕಂಥ ಕೆಲಸವನ್ನ ನಾನು ಮಾಡಿರ್ತೇನೆ. ನಾವು ಚುನಾವಣೆಗೆ ಸಂದರ್ಭಕ್ಕೆ ಮುಂಚೆ ಪರಿಶಿಷ್ಟ ಜಾತಿಗೆ ಹದಿನೈದರಿಂದ ಹದಿನೇಳು ಪರ್ಸೆಂಟ್, ಪರಿಶಿಷ್ಟ ವರ್ಗಗಳಿಗೆ ಮೂರರಿಂದ ಏಳು ಪರ್ಸೆಂಟ್ಗೆ ರಿಸರ್ವೇಶನ್ ಹೆಚ್ಚಿಸಿದ್ವಿ. ಮಾನ್ಯ ಸಿದ್ದರಾಮಯ್ಯನವರು ಸುಳ್ಳುಗಳನ್ನು ಹೇಳಿ ಇದು ಊರ್ಜಿತ ಆಗೋದಿಲ್ಲ, ಯಾಕೆಂದ್ರೆ ಇದು ಚುನಾವಣೆ ಸ್ಟಂಟ್, ಇದು ಇದನ್ನು ನಂಬಬೇಡಿ ಅಂತ ಹೇಳಿದ್ರು. ಆದ್ರೆ ಈಗ ಏಳು ಪರ್ಸೆಂಟ್ ರಿಸರ್ವೇಶನ್ ನಡೀತಾ ಇದೆ, ಹದಿನೇಳು ಪರ್ಸೆಂಟ್ ರಿಸರ್ವೇಶನ್ ನಡೀತಾ ಇದೆ. ನೀವು ಮೀಸಲಾತಿ ಪರಿಶಿಷ್ಟ ಜಾತಿಗೆ ಕೊಡುವಾಗ ಅದೇ ಆಧಾರದ ಮೇಲೆ ಕೊಟ್ಟಿದ್ದೀರಿ. ಅಂದಮೇಲೆ ನೀವು ಸುಳ್ಳು ಸುಳ್ಳುಗಾರರಲ್ಲವೇ? ಸಿದ್ದರಾಮಯ್ಯ ದೊಡ್ಡ ಸುಳ್ಳುಗಾರ, ನನ್ನ ಅಪಾದನೆ ಇದು. ಇದರ ಜೊತೆಗೆ ಎಸ್ಟಿಗೆ ಕೊಟ್ಟಿರ್ತಕ್ಕಂಥ ಏಳು ಮೀಸಲಾತಿಯನ್ನ ವಿರೋಧ ಮಾಡಿದ ಸಿದ್ದರಾಮಯ್ಯನವರು, ಕಾಂಗ್ರೆಸ್ ಪಕ್ಷ ಈಗ ಆ ಮೀಸಲಾತಿಗೆ ಅನೇಕರನ್ನ ಸೇರಿಸಿ ಅವರ ಮೀಸಲಾತಿಯನ್ನೇ ಕಸಿದುಕೊಳ್ಳುವ, ಎಸ್ ಟಿ ಮೀಸಲಾತಿಯನ್ನ ಕಸಿದುಕೊಳ್ಳುವ ಕೆಲಸವನ್ನ ಮಾಡ್ತಿದ್ದಾರೆ. ಅನೇಕ ಜಾತಿಗಳಲ್ಲಿ ಬಡವರಿದ್ದಾರೆ. ನೀವು ಅವರಿಗೆ ಮೀಸಲಾತಿಯನ್ನು ಕೊಡೋದಕ್ಕೆ ನಮ್ಮ ವಿರೋಧ ಇಲ್ಲ, ನಮ್ಮ ಪಕ್ಷದ ವಿರೋಧ ಇಲ್ಲ, ಅವ್ರಿಗೂ ಕೊಡಬೇಕು. ಆದ್ರೆ ಅವರಿಗೆ ಕೊಡುವಾಗ ಆ ಪರ್ಸೆಂಟೇಜ್ ಅನ್ನ ಹೆಚ್ಚಿಸಬೇಕೇ ಹೊರತು ನೀವು ನಾವು ಕೊಟ್ಟಿರ್ತಕ್ಕಂಥ ಏಳು ಪರ್ಸೆಂಟ್ ಅಲ್ಲಿ ಬೇರೆಯವರಿಗೆ ನೀವು ಅದನ್ನು ಕೊಟ್ಟು ಪರಿಶಿಷ್ಟ ವರ್ಗಗಳಿಗೆ ಮತ್ತೊಮ್ಮೆ ಅನ್ಯಾಯ ಮಾಡಬಾರದು ಅಂತೇಳಿ ನಾನು ಆಗ್ರಹ ಮಾಡ್ತೇನೆ.